ನೀವು ಯಾರು ಬರ್ಬೇಡ್ರಿ, ನೀವು ಬರ್ಬೇಡ್ರಿ. ನಿಮ್ಮ ದವಾಖಾನೆ ಇಲ್ಲೇ ಇರ್ಲಿ. ನಿಮ್ಮ ದವಾಖಾನೆ.
ಯಾರಾದ್ರೂ ತಪ್ಪಾದ್ರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಯಾರಿಗಾರ ಏನ್ರಿ ಅರೆಸ್ಟ್ಮೆಂಟ್ ಮಾಡಿದ್ರ ನಮ್ ಗಮನಕ್ಕೆ ತೊಗೊಂಬರ್ರಿ. ಈಗ ಡಾಕ್ಟರು ಮೊದಲು 5 ಕೋಟಿ 10 ಕೋಟಿ ಅಂತೇಳಿ ಹಿಂಗ್ ಕೊಡೋದು ಅವರು ತಪ್ಪ. ಸಲಿಗೆ ಹಚ್ಚಾರ ಅವ್ರು, ಕೊಡಬಾರ್ದು. ಡಾಕ್ಟರ್ ಸಾಹೇಬ್ರು ಕೊಡಬಾರ್ದು. ಅಂದ್ರ ಯಾರಿಗೆ ಕೊಟ್ಟು ಸಲಿಗೆ ಹಚ್ಚಿರಿ ನೀವು, ಕೊಟ್ಟು ಸಲಿಗೆ ಹಚ್ಚಿರಿ. ದಯವಿಟ್ಟು ಯಾರು ಕೊಡಬೇಡ್ರಿ. ದಯವಿಟ್ಟು ಏನೇ ಹಂಗ ನಿಮ್ ಯಾರ ಬಗ್ಗೆ ಅರೆಸ್ಟ್ಮೆಂಟ್ ಮಾಡಕತ್ರಪ್ಪ ನಮ್ ಗಮನಕ್ಕೆ ತೊಗೊಂಬರ್ರಿ. ನಾವ್ ಇಮಿಡಿಯೇಟ್ಲಿ ನಾವು 5 ತಿಂಗಳ ಹಿಂದೆ ನಾವು 5 ತಿಂಗಳ ಹಿಂದೆ ತೆಗೆದು ಹೋಗೋದ್ಬಿಟ್ಟಿನ.
ಇಲ್ಲ, ಈ ವಿಚಾರ ನಾ ಆಗಳೇನೆ ಹೇಳೇನ್ರಿ ಎಲ್ಲರಿಗೆ. ತೆಗದಾರ ಅವ್ರು. ಹೌದ್, ತೆಗದಾರ್ರಿ, ತೆಗದಾರ, ತೆಗದಾರ. ಹೌದು
ನಾ ಎಲ್ಲರ ನೀವು 5 ತಿಂಗಳ 6 ತಿಂಗಳ ಹಿಂದೆ ಎಲ್ಲರ ಫೋಟೋ ಇದ್ದು ಅಂತ ತೊಗೊಂಬರ್ರಿ.
ಹೌದು,
ನಾನು ನಾವು ಇಂಥ ಮಾಡೋ ಸಲನೇ ತೆಗೆದು ಬಿಟ್ಟೇವ್ ನಾವು.
ಹೇಳಿ ತೆಗದಾರ. ತಪ್ಪು ಮಾಡೋ ಸಂಬಂಧ ತೆಗದಾರ ಅಂತ ಹೇಳಿ.
ಇಂಥ ಮಾಡೋ ಸಲನೇ ತೆಗೆದೇವ್ರಿ. ಇಬ್ಬರಿಗೆ ಇವಂಗ್ ಗೊತ್ತ ನೋಡ್ರಿ, ನಮ್ಮ ಮುತ್ತುಗ. ಏ ಮುತ್ತು ಹೇಳಿಲ್ಲ ನಿನಗ 5-6 ತಿಂಗಳ ಪರಮಾನಂದನ ಎಂದ ಬಡ್ದಾನ ಅವ ಅಂದೇ ತೆಗೆದು ಬಿಟ್ಟಿನ.
ಅವ್ರು ನಿಷೇಧ ಬಂದ್ರಿ, ಶಾಲ್ ಹಾಕೋದು ಹಾಕೊಂಡ್ ಕರ್ಸಿಂದ ನಾವು ಕರ್ನಾಟಕ ಅಧ್ಯಕ್ಷ ಏನ್ ಸಂಕಟ ಮಾಡ್ತೇವೆ ಅವ್ರ ಡ್ರೈವರ್ಗಳಿಗೆ ಎಲ್ಲಗಳು.
ಪರಮಾನಂದನ ಎಂದ ಬಡ್ದಾನ ಅವತ್ತೇ ಅವ ಮುಗೀತಂತ ಹೇಳ್ಬಿಟ್ಟಿನ. ಅದಕ್ಕ ದಯವಿಟ್ಟು ನಮ್ಮ ಸಂಘಟನೆ ಇದು ಇಬ್ಬರಿಗೆ ಒಂದೇ ಅಲ್ಲ, ಎಲ್ಲೇ ಸಂಘಟನೆದವ್ರು ಯಾರೇ ಇಂಥ ಡಾಕ್ಟರ್ ಅಲ್ಲಿ ಯಾರಿಗಿರೇ ಅಲ್ಲಿ ಪ್ರೆಷರ್ ಕೊಟ್ಟು ಸುಲಿಗೆ ಮಾಡಾತಿದ್ರಪ್ಪ ಅಂದ್ರ ಅವ್ ಸ್ವಯಂ ಪ್ರೇರಿತವಾಗಿ ಕಾರ್ಯಕ್ರಮ ಕೊಟ್ರಪ್ಪ ಅಂದ್ರ ಕಾರ್ಯಕ್ರಮ ಮಾಡಕ್ ಅಷ್ಟೇ ನಾವು ಇದು ಮಾಡಿರ್ತೀವಿ. ಈಗ ಹೋಗಿ ಅವ್ರಿಗೆ ಅರೆಸ್ಟ್ಮೆಂಟ್ ಮಾಡುದು, ಅವ್ರ ಸಂಸಾರಕ್ಕೆ ಬಳಸ್ಕೊಳ್ಳೋದು, ಯಾವನು ಸಂಘಟನೆ ಯಾವನು 10 ಪೈಸೆ ಕೊಟ್ಟಿಲ್ರಿ.
ಅದೇ ಅವ್ರು ಶಾಲ್ ಹಾಕೊಂಡ್ ನಿಂತು ಬಿಡ್ತಾನ್ರಿ ಅಲ್ಲಿ.
ದಯವಿಟ್ಟು ಹೇಳ್ತೀನಿ, ಹುಟ್ಟು ಸಂಘಟನೆ ಇಲ್ಲಿ ತನ ರಾಜ್ಯದ ಮಟ್ಟದ ಹೋಗ್ಬೇಕಪ್ಪ ಅಂದ್ರ ಎಲ್ಲ ಆದ್ರೆ ಯಾರ ಕಡೆ ನಾವ್ ಯಾರ ಕಡೆ ನಿಮ್ ಕಡೆ ರೊಕ್ಕ ಇಸ್ಕೊಂಡ್ ನಿಮ್ಮನ್ನ ಕರ್ಕೊಂಡ ಅಲ್ಲ, ನಿಮ್ಮನ್ನ ಕರ್ಕೊಂಡ್ ಹೋದ್ರು ನಿಮ್ ಕಡೆ ರೊಕ್ಕ ಇಸ್ಕೊಂಡ್ ಏನ್ರ ಕರ್ಕೊಂಡ್ ಹೋಗ್ತೇವ, ನಿಮ್ ಖರ್ಚು ಮಾಡ್ತೇವ.
ಮೊದಲ್ ನಾವ್ ಇದ್ದೇವಿಲ್ರಿ, ಮೊದಲ್ ಇದ್ದೇವಿ. ಇಂಥವ್ರು ಬಂದ್ ಸಲೇನ ನಾವ್ ಬೇಡ ಬೇಡ ಅಂತ ನಾವ್ ಬಿಟ್ಟು ಬಿಟ್ಟೇವ್ರಿ. ಅವ್ರ ಲಾಭ ತಿನ್ನೋದು ನಾವ್ ಹಾಳು ಮಾಡ್ಕೋದ್ರಿ. ಏ ಇಲ್ಲ ಏನು ಮಾಡಿಲ್ಲ.
ನಾನೇ ಸ್ವಂತ ಖರ್ಚು ಮಾಡಿಸಿ ನಿಮ್ಮನ್ನ ಎಲ್ಲ ಸಂಘಟನೆ ಇಟ್ಟು ಮಟ್ಟಿಗೆ ತಂದೇವ್ ನಾವು. ಆದ್ರ ಅವ್ರು ಸಂಘಟನೆ ಮಾಡೋರಲ್ಲ, ಅವ್ರು ಮನಿ ಬೆಳೆಸೋರು ಅವ್ರು.
ಅವ್ರು
ಅದಕ್ಕ ಇವತ್ತಿನಿಂದ ದಯವಿಟ್ಟು ಸಂಘಟನೆ ಅನ್ನೋದು ಅವ್ನ ಶಬ್ದನೇ ಅವ್ನ ಬಾಯ ಬತ್ತ ಕಾಲ್ ಮರ್ಕೊಂಡ್ ಹೊಡ್ರಿ. ನಾವಂತರೂ ಅವನು ಉಚ್ಚಾಟನೆ ಮಾಡೇವಿ ಎಲ್ಲ ನಿಮ್ ಕೈಲುಕ್ಕ.
ಆ ವಿಡಿಯೋ ಮಾಡ್ಕೊಂಡು ನಿಮ್ಮ ಹೆಸರು ಹಾಕಿ.
ರಾತ್ರಿ 2:30 3 ತನಕ ಇದ್ದೆ ನಾನು.
ಅಲ್ಲೇನೋ ಹೋಗಿ.